ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಈ ವ್ಲಾಗು ಬುಧವಾರದ ವ್ಲಾಗು, ಅಮಾವಾಸ್ಯೆಯ ದಿವಸದ ವ್ಲಾಗ್ ನೋಡ್ರಿ. ಇದು ನಾನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಅಮಾವಾಸ್ಯೆ ಆಗಿರೋದ್ರಿಂದ ನಾನಿವತ್ತು ಸ್ವಲ್ಪ ಬೇಗನೆ ಎದ್ದಿದ್ನಿ. ಐದೂವರೆಗೆ ಎದ್ದು ಬ್ರಷ್ ಎಲ್ಲ ಮಾಡ್ಕೊಂಡು ಬಂದು ಮುಖ ತೊಳೆದು ಇವಾಗ ಫಸ್ಟು ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ ನೋಡ್ರಿ. ಹಿಂದಿನ ದಿವಸ ರಾತ್ರಿನ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ನಿ. ಮತ್ತು ಕಿಚನನ್ನು ಎಲ್ಲ ಕ್ಲೀನ್ ಮಾಡಿ ಈ ಬೆಡ್ ಏನೈತಲ್ಲ ದಿವಾನ್ ಕೊಟ್ಟ ಇದರದ್ದು ಬೆಡ್ ಸ್ಪ್ರೆಡ್ ಎಲ್ಲ ನೀಟ್ ಮಾಡಿ ಮತ್ತು ಸಾನ್ವಿದ ಆಟ ಸಾಮಾನೆಲ್ಲ ಎತ್ತಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಬರೀ ಕಸ ಗುಡಿಸಿ ಮನೆ ಒರೆಸಿರ್ಬೇಕು ನೋಡ್ರಿ. ಹಂಗೆ ನಾನು ರಾತ್ರಿ ನಾನು ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ ಮಲ್ಕೊಂಡಿದ್ನಿ. ಹಾಗಾಗಿ ಎದ್ದ ತಕ್ಷಣ ನೋಡ್ರಿ ಫಸ್ಟ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇನ್ನು ಮನೆನೂ ಒರೆಸ್ಬೇಕು. ಅಮಾವಾಸ್ಯೆ ಆಗಿರೋದ್ರಿಂದ ಮನೆ ಒರೆಸೋದಂತೂ ಬಿಡಂಗಿಲ್ಲ, ಮನೆ ಒರೆಸ್ಬೇಕು. ಫಸ್ಟ ಮನೆಯೆಲ್ಲ ಕಸ ಗುಡ್ಸೀನಿ. ಇವಾಗ ಬಾಗ್ಲ ಎಲ್ಲ ಕಸ ಗುಡ್ಸಿರಾತಂತೇಳಿ ಬಾಗ್ಲನ ಕಸ ಗುಡ್ಸಾಕತ್ತೀನಿ ನೋಡ್ರಿ. ಇನ್ನು ನವರಾತ್ರಿ ಸ್ಟಾರ್ಟ್ ಆಯಿತು. ಇನ್ನು ಬೇಗನ ಡೈಲಿ ಸ್ನಾನ ಪೂಜೆ ಎಲ್ಲನೂ ಮಾಡ್ಬೇಕಂತ ಅಂದ್ಕೊಂಡೇನಿ. ಇಲ್ಲಿ ನಮ್ಮ ಮನೆ ಹತ್ರ ಬನ್ನಿ ಗಿಡ ಯಾವುದೂ ಇಲ್ಲ ಹೋಗ್ಬೇಕಂತಂದ್ರೆ ಆದ್ರೆ ಮನ್ಯಾಗನ ಪೂಜೆ ಅಷ್ಟ ಮಾಡ್ತೀನಿ. ಇವಾಗ ಫಸ್ಟ್ ಬಾಗ್ಲ ತೊಳ್ಯಾಕತ್ತೀನಿ ನೋಡ್ರಿ. ನಮ್ಮೂರ ಕಡೆ ಆದರೆ ಎಲ್ಲರೂ ಬನ್ನಿ ಗಿಡಕ್ಕೆ ಹೋಗ್ತಾರೆ. ಈಗ ಬೆಳಗ್ಗೆನ ಒಂದು ನಾಲ್ಕು ಗಂಟೆ ಅಥವಾ ಐದು ಗಂಟೆ ಹಂಗೆ ಹೋಗಿ ಬನ್ನಿ ಗಿಡಕ್ಕೆಲ್ಲ ಪೂಜೆ ಮಾಡಿ ಬರ್ತಾರೆ. ಆದರೆ ಇಲ್ಲಿ ನಮ್ಮ ಮನೆ ಇಂತಲೇ ಬನ್ನಿ ಗಿಡನೂ ಇಲ್ಲ, ಮತ್ತು ಇಲ್ಲಿ ಯಾರೂ ಹೋಗಂಗೇನೂ ಇಲ್ಲ. ಅದಕ್ಕಾಗಿ ನಾನು ಏನು ಹೋಗಿರೋದಿಲ್ಲ. ಅಕಸ್ಮಾತ್ ಈ ಟೈಮ್ ಒಳಗೆ ಏನಾದರೂ ನಾನು ಊರಾಗಿದ್ದೆ ಅಂದ್ರೆ ಹೋಗಿರ್ತಿದ್ನಿ. ಮದುವೆ ಆದಮೇಲೆ ಎರಡೇ ಸರಿ ನಾನು ನವರಾತ್ರಿಗೆ ಊರಾಗದೀನಿ ನೋಡ್ರಿ. ಅವಾಗಿದ್ದಾಗ ನಾನು ಅಲ್ಲಿ ಬನ್ನಿ ಗಿಡಕ್ಕೆ ಹೋಗಿದ್ನಿ. ಒಂದು ಸರಿ ಸಾನ್ವಿನ ಪ್ರೆಗ್ನೆಂಟ್ ಇರುವಾಗ, ಮತ್ತು ಅಕ್ಕಿ ಹುಟ್ಟಿದಾದ್ಮೇಲೂ ಅಷ್ಟೇ ಕೋವಿಡ್ ಐತಂತೇಳಿ ನಾನು ಅಲ್ಲೇ ಇದ್ನಿ ಊರಾಗನ ಒಂದು ಎಂಟು ತಿಂಗಳು. ಆವಾಗ ಎರಡು ಸಾರಿ ನೋಡ್ರಿ ನಾನು ಏನಿದು ಬನ್ನಿ ಗಿಡಕ್ಕೆ ಹೋಗಿದ್ನಿ ಅಲ್ಲೇ. ಒಂದು ಸಾರಿ ತವ್ರ ಮನೆಗೆ ಹೋಗಿದ್ನಿ, ಒಂದು ಸಾರಿ ಗಂಡ ಮನೆಗೆ ಹೋಗಿದ್ನಿ. ಇವಾಗ ನಮ್ಮೂರ ಕಡೆ ಎಲ್ಲ ನೋಡ್ರಿ ನವರಾತ್ರಿ ಸ್ಟಾರ್ಟ್ ಆದಾಗ ಎಷ್ಟು ಚಂದ ಸೆಲೆಬ್ರೇಷನ್ ಮಾಡ್ತಾರೋ. ಆದರೆ ಈ ಕಡೆ ಸಿಟಿ ಸೈಡ ಅಷ್ಟೊಂದೇನು ಮಾಡೋಂಗಿಲ್ಲ. ಬೆಳಗ್ಗೆ ಎದ್ದು ಮನ್ಯಾಗಷ್ಟು ಪೂಜೆ ಮಾಡಿ ಬಿಡ್ತಾರೆ. ಆದ್ರೆ ನಮ್ಮ ಸೈಡ್ ಹಂಗಿಲ್ಲ ರೀ. ಇದೇನು ಒಂಬತ್ತು ಕಲರ್ ಇರ್ತಾವಲ್ಲ ನವರಾತ್ರಿದು, ಅದು ಒಂಬತ್ತು ಕಲರ್ ಸೀರೆ ಅಥವಾ ಡ್ರೆಸ್ಸು ಅದದು ಕಲರದ್ದು ಅದದು ದಿವಸ ಹಾಕ್ಕೊಂಡು ಬೆಳಗ್ಗೆನ ಸೂರ್ಯೋದಯ ಆಗೋಕ್ಕಿಂತ ಮುಂಚೆನ ಬನ್ನಿ ಗಿಡಕ್ಕೆ ಹೋಗಿ ಪೂಜೆ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಬರ್ತಾರೆ. ಅದೊಂಥರ ಚಂದ. ಆದ್ರೆ ಈ ಕಡೆ ಸೈಡ ಯಾರೂ ಮಾಡಂಗಿಲ್ಲ. ನನಗಂತೂ ಹಾಗೆಲ್ಲ ಹೋಗ್ಬೇಕಂತಂದ್ರೆ ಭಾಳ ಸೇರ್ತತಿ. ಆದರೆ ಏನು ಮಾಡೋದು, ನಾವು ಇಲ್ಲಿದ್ದಾವೆಲ್ಲ ಹೋಗೋಕ್ಕಾಗಂಗಿಲ್ಲ. ಊರಾಗಿದ್ದೀನಿ ಅಂದ್ರೆ ನಾನು ಹೋಗ್ತಿದ್ನಿ. ಈಗ ಮನ್ಯಾಗಷ್ಟ ಪೂಜೆನ ಮಾಡಿರಾತಂತೇಳಿ ಫಸ್ಟ್ ಇವಾಗ ಬಾಗ್ಲ ಎಲ್ಲ ತೊಳೆದು ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ನಾನು ಡೈಲಿನ ಒಂಬತ್ತು ದಿವಸ ಒಂಬತ್ತು ಕಲರ್ ಸ್ಯಾರಿ ಉಟ್ಕೋಬೇಕಂತ ಅಂದ್ಕೊಂಡು, ಆದ್ರೆ ನನ್ನ ಹತ್ರ ಒಂದು ಎರಡು ಕಲರ್ ಸೀರೆ ಇರಲಿಲ್ಲ. ಇನ್ನೇನು ಅರ್ಧಂಬರ್ಧ ಉಟ್ಕೊಳ್ಳೋದಂತೇಳಿ ನಾನು ಸೀರೆ ಉಟ್ಕೊಳ್ಳೋದೇನು ಪ್ಲ್ಯಾನ್ ಮಾಡಲಿಲ್ಲ. ಇಲ್ಲಾಂದ್ರೆ ಒಂಬತ್ತು ದಿವಸನೂ ಒಂಬತ್ತು ಕಲರ್ ಸ್ಯಾರಿ ಉಟ್ಕೊಂಡ್ರಾಯ್ತು ಪೂಜೆ ಆಗೋವರೆಗೂ ಡೈಲಿ ಅಂದ್ಕೊಂಡು ನೋಡೀನಿ ಸೀರೆ ಎಲ್ಲ ತೆಗೆದು. ಆದ್ರೆ ನನ್ನ ಹತ್ರ ಗ್ರೇ ಕಲರು ಮತ್ತು ರೆಡ್ ಕಲರು ಇವೆರಡು ಸ್ಯಾರಿ ಇಲ್ಲ, ಅದಕ್ಕಾಗಿ ಬ್ಯಾಡ ಬಿಡು ಅಂತೇಳಿ ನಾನು ಸೀರೆ ಉಟ್ಕೊಳ್ಳೋದೇನ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿಲ್ಲ. ಇನ್ನು ನಾಳಿಂದ ಸ್ಟಾರ್ಟ್ ಆಗ್ತತಿ ಏನದು ನವರಾತ್ರಿ ಅಂದ್ರೆ ದೀಪ ಹಾಕ್ತಾರಲ್ಲ ಮನ್ಯಾಗ, ಅದು ನಾಳಿಂದ ಸ್ಟಾರ್ಟ. ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ದಿವಸ ಏನು ದೀಪ ಹಾಕಂಗಿಲ್ಲ. ಅದ್ರ ಮಾರನೇ ದಿವಸ ಘಟಸ್ಥಾಪನೆ ಇರ್ತದಲ್ಲ, ಅವತ್ತಿನ ದಿವಸ ಮನ್ಯಾಗ ದೀಪ ಹಾಕ್ತಾರೋ. ನಮ್ಮ ಮನ್ಯಾಗನೂ ದೀಪ ಐತೆ ನೋಡ್ರಿ. ನಾವು ನವರಾತ್ರಿ ದೀಪನ ಹಾಕ್ತೀವಿ ಮನ್ಯಾಗ, ಆದ್ರೆ ಇಲ್ಲಿ ಹಾಕಂಗಿಲ್ಲ ನಮ್ಮ ಮನ್ಯಾಗ. ನಮ್ಮ ಊರಾಗಲ್ಲಿ ನಮ್ಮ ಅತ್ತೆ ಹಾಕಿರ್ತಾರೆ, ನಾವು ಇಲ್ಲೇನು ಹಾಕಂಗಿಲ್ಲ. ಅವರ ಮನೆಯೆಲ್ಲ ಕ್ಲೀನ್ ಮಾಡಿ ಫುಲ್ ಮನೆ ಒಂಚೂರು ಜಾಗ ಬಿಡ್ದಂಗೆ ಎಲ್ಲನೂ ಧೂಳು ಹೊಡೆದು ಬಣ್ಣ ಗಿಣ್ಣ ಎಲ್ಲ ಹಚ್ಚಿ ಇವಾಗ ದೀಪ ಹಾಕಿರ್ತಾರೆ ಅವ್ರ. ನಾವು ಇಲ್ಲಿ ಬಾಡ್ಗೆ ಮನೆಗೆ ನಾವು ಹಾಕಂಗಿಲ್ಲ. ಹಂಗೆ ನಾನು ಪೂಜೆ ಅಷ್ಟು ಮಾಡಿ ಬಿಟ್ಟಿರ್ತೀನಿ. ಈಗ ನೋಡ್ರಿ, ನಾನು ಮನೆಯೆಲ್ಲ ಗುಡಿಸಿ ಒರೆಸಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡತ್ತೀನಿ. ರಾತ್ರಿ ನಾನು ದೇವ್ರ ಮನೆ ಎಲ್ಲನೂ ನೀಟ್ ಮಾಡಿ ಇಟ್ಟಿರೋದ್ರಿಂದ ಬೆಳಗ್ಗೆ ಪೂಜೆ ಮಾಡೋಕೆ ನನಗೆ ಅಷ್ಟೊಂದು ಟೈಮ್ ಹಿಡಿಲಿಲ್ಲ ನೋಡ್ರಿ. ಬೇಗ ಬೇಗ ಎಲ್ಲ ಆಗಿಬಿಡ್ತು. ಎಲ್ಲ ತೊಳೆದಿಟ್ಟಿದ್ನೆಲ್ಲ ದೇವ್ರ, ಅದಕ್ಕೆ ಬರೀ ಅರಿಶಿನ ಕುಂಕುಮ ಹಚ್ಚಿ ಹೂವು ಹಾಕಿ ಮತ್ತು ಗಂಧದ ಕಡ್ಡಿ, ಕರ್ಪೂರ ಇಂಥದ್ದು ಬೆಳಗಿರ ಮುಗೀತು ನೋಡ್ರಿ ಪೂಜೆ. ನಾವು ಬೆಳಗ್ಗೆನ ಮಾಡ್ತೇವಂತಂದ್ರೆ ಇದಕ್ಕೆ ಒನ್ ಅವರ್ ಆದರೂ ಸಾಲಂಗೇನೇ ಇಲ್ಲ. ಅದಕ್ಕಾಗಿ ನಾನು ಯಾವಾಗಲೂ ಅಷ್ಟೇ ಈ ರೀತಿ ಹಬ್ಬ ಮತ್ತು ಫ್ರೈಡೇ ಈ ಥರ ಇದ್ದಾಗ ನಾನು ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಅವಾಗ ನನಗೆ ಬೆಳಗ್ಗೆ ಒಂದು ಅರ್ಧ ಗಂಟೆ ಒಳಗೆ ಪೂಜೆ ಎಲ್ಲ ಮುಗಿದು ಬಿಡ್ತೈತಿ ನೋಡ್ರಿ. ಈಗ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೂವನ್ನು ಎಲ್ಲ ನಾನು ಒಂದು ಎರಡು ದಿವ್ಸಕ್ಕೆ ಮುಂಚೆ ನಾನು ತಂದಿಟ್ಕೊಂಡ್ಬಿಟ್ಟಿದ್ನಿ. ಯಾಕಂದರೆ ಇಲ್ಲಿ ನಮ್ಮ ಏರಿಯಾದೊಳಗೆ ಹೂವು ಸಿಗೋದು ಸ್ವಲ್ಪ ಕಡಿಮೆ, ಇನ್ನೊಂಚೂರು ದೂರ ಹೋಗಬೇಕು, ಅಲ್ಲಿ ಸಿಗ್ತಾವೆ. ಆದ್ರೆ ನಾನು ಮೊನ್ನೆ ತರಕಾರಿ ಹೋದಾಗ ಅಲ್ಲಿ ಹೂವು ಇದ್ವಲ್ಲ, ಇನ್ನೇನು ನವರಾತ್ರಿ ಸ್ಟಾರ್ಟ್ ಆಯಿತು, ಬೇಕಾಗ್ತತಿ ಹೂವು ಅಂತೇಳಿ ನಾನೊಂದು ಎರಡು ಮೂರು ದಿವಸ ಮುಂಚೆ ನಾನು ಹೂ ತೊಗೊಂಡು ಬಂದು ಫ್ರಿಜ್ ಒಳಗೆ ಇಟ್ಕೊಂಡಿದ್ನಿ. ಅದ ಹೂವನ್ನು ಇವತ್ತು ಹಾಕಿ ಪೂಜೆ ಮಾಡೀನಿ. ದೀಪ ಹಚ್ಚಿ ಇವಾಗ ಕರ್ಪೂರ ಮತ್ತು ಒಂದೆರಡು ಲವಂಗ ಹಾಕಿ ನಾನು ಬೆಳಗಾಕತ್ತೀನಿ ನೋಡ್ರಿ. ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ಲವಂಗ ಹಾಕಿ ಬೆಳಗೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಏನಾದರೂ ಇತ್ತಂದ್ರೆ ಅದು ಹೋಗ್ತತಿ, ಪಾಸಿಟಿವ್ ಎನರ್ಜಿ ಬರ್ತತಿ. ಹಾಗಾಗಿ ನಾನು ಯಾವಾಗಲೂ ಅಷ್ಟೆ ಕರ್ಪೂರ ಹಚ್ಚುವಾಗ ಒಂದೆರಡು ಲವಂಗನ ಹಾಕಿ ಕರ್ಪೂರ ಹಚ್ಚಿರ್ತೀನಿ. ಕರ್ಪೂರ ಹಚ್ಚಿ ಇವಾಗ ಧೂಪನ ಬೆಳಗಾಕತ್ತೀನಿ ನೋಡ್ರಿ. ನಮ್ಮೂರ ಕಡೆ ಎಲ್ಲ ನಾವು ಊದು ಹಾಕ್ತೀವಿ, ಅಂದ್ರೆ ಒಲೆ ಕೆಂಡ ಇರ್ತತಲ್ಲ ಅದನ್ನು ತೊಗೊಂಡು ಊದು ಹಾಕ್ತೀವಿ. ಆದ್ರೆ ಇಲ್ಲಿ ನಮಗೆ ಒಲೆನೂ ಇಲ್ಲ, ಕೆಂಡನೂ ಸಿಗಂಗಿಲ್ಲ. ಅದಕ್ಕಾಗಿ ಈ ರೀತಿ ಏನು ಧೂಪ ಇರ್ತಾವಲ್ಲ ಇದು ಧೂಪನ ನಾವು ಹಾಕಿರ್ತೀವಿ. ಈ ರೀತಿ ನಾವು ಧೂಪ ಮನೆ ತುಂಬ ಹಾಕಿದ್ದೀವಿ ಅಂತಂದ್ರೆ ಏನೋ ಒಂಥರ ಒಳ್ಳೆ ಪಾಸಿಟಿವ್ ಎನರ್ಜಿ ಬರ್ತದೆ ನೋಡ್ರಿ. ನಾವು ಈ ಧೂಪನ ಬರೀ ದೇವರಿಗೆ ಬಾಗಿಲ್ಗೆ ಅಷ್ಟೇ ಬೆಳಗೋದಲ್ದ, ಮನೆ ತುಂಬ ಎಲ್ಲ ಮೂಲೆ ಮೂಲೆಗೂ ಎಲ್ಲ ಕಡೆ ನಾವು ಈ ಧೂಪನ ಹಿಡಿಬೇಕು ನೋಡ್ರಿ. ನಾನಂತೂ ತಪ್ಪದ ಆ ಕೆಲಸ ಮಾಡ್ತೀನಿ. ಬಾತ್ರೂಮ್ ಒಂದ ಬಿಟ್ಟು ಇನ್ನೆಲ್ಲ ಕಿಚನ್ನು, ಬೆಡ್ರೂಮು, ಹಾಲು ಎಲ್ಲ ಕಡೆ ಅಷ್ಟೇ ಈ ಧೂಪನ ನಾವು ಬೆಳಗಬೇಕು ನೋಡ್ರಿ. ನಾನು ಫ್ರೈಡೇಗೆ ಒಂದು ಸರಿ ಧೂಪ ಹಚ್ತೀನಿ. ಇನ್ನು ನವರಾತ್ರಿ ಸ್ಟಾರ್ಟ್ ಆದಮೇಲೆ ಇನ್ನು ಡೈಲಿ ಧೂಪ ಹಾಕ್ತೀನಿ ನೋಡ್ರಿ ಮನ್ಯಾಗ. ಇವಾಗ ಪೂಜೆ ಮುಗೀತು ನೋಡ್ರಿ. ಇನ್ನು ನೈವೇದ್ಯ ಅಷ್ಟು ಮಾಡಿ ನಾನು ಪೂ ನೈವೇದ್ಯ ಹಿಡಿದ್ರೆ ಮುಗೀತು.
ಫಸ್ಟ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಎಲ್ಲ ಪೂಜೆ ಕೆಲಸ ಮುಗಿಸೋ ಅಷ್ಟರಲ್ಲಿ ಟೈಮ್ ಒಂದು ಏಳು ಇಪ್ಪತ್ತಾಗಿತ್ತು ನೋಡ್ರಿ. ಇಷ್ಟೊತ್ತಿಗಾಗಲೇ ನಾನು ಕಸ ಗುಡಿಸೋದು, ಒರೆಸೋದು, ಪೂಜೆ ಮಾಡೋದು ಎಲ್ಲ ಕೆಲಸನೂ ಮುಗಿಸ್ಬಿಟ್ಟಿದ್ನಿ. ಇನ್ನೇನಿದ್ರು ಬರೀ ಅಡುಗೆ ಕೆಲಸ ಒಂದೇ ಮಾಡಬೇಕು. ಬೇಗ ಇದ್ದೀವಿ ಅಂದ್ರೆ ನೋಡ್ರಿ ಎಲ್ಲ ಕೆಲಸಗಳು ಬೇಗ ಬೇಗ ಆಗ್ತಾವು. ನಾನು ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕುಡ್ದಿರಲಿಲ್ಲಲ್ಲ, ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಫಸ್ಟು ಒಂದು ಕಪ್ ಚಹಾ ಮಾಡಿಕೊಂಡು ಕುಡಿದು ಒಂದು ಐದು ನಿಮಿಷ ಕೂತ್ಕೊಂಡು ನಂತರ ನಾನು ಅಡುಗೆ ಕೆಲಸಕ್ಕೆ ಬನ್ನಿ. ಇವತ್ತು ಅಡುಗೆಗೆ ಅಡುಗೆ ನಾಷ್ಟ ಎರಡೂ ಸೇರಿ ಮಾಡತ್ತೇನೆ ನಾನು. ಪೂರಿ ಮತ್ತು ಸಾಗು, ಪುಳಿಯೋಗರೆ, ಶಾವಿಗೆ ಪಾಯಸ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಯಾಕಂದ್ರೆ ಇವತ್ತು ರೊಟ್ಟಿ ಮಾಡೋಂಗಿಲ್ಲ ಮತ್ತು ಚಪಾತಿ ಮಾಡೋರು ಮಾಡ್ತಾರೆ, ಮಾಡದೇ ಇರೋರಿಲ್ಲ. ನಾನಂತೂ ಹಾಗೇನಿಲ್ಲ, ಮಾಡಿರ್ತೇನೆ ಚಪಾತಿ. ಆದರೆ ಇವತ್ತು ಪೂರಿ ಮಾಡಿರಾತು, ಭಾಳ ದಿವಸ ಆಗಿತ್ತಲ್ಲ ಮಾಡಿಲ್ಲ ಅಂತೇಳಿ ಪೂರಿ ಮಾಡಕತ್ತಿದ್ನಿ. ಪೂರಿ ಮಾಡೋಕ್ಕೆ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಯೂಸ್ ಮಾಡಿಕೊಂಡು ಮಾಡತ್ತೇನೆ ನೋಡ್ರಿ ನಾನು. ಭಾಳ ದಿವಸ ಆಗಿತ್ತು ಚಿರೋಟಿ ರವೆ ಸಿಕ್ಕಿಲ್ಲ ಅಂಥೇಳಿ ನಾನು ಚಿರೋಟಿ ರವೆ ಹಾಕಿ ನಾನು ಪೂರಿನ ಮಾಡಿರಲಿಲ್ಲ, ಬರೀ ಗೋಧಿ ಹಿಟ್ಟೊಳಗೆ ಮಾಡಕತ್ತಿದ್ನಿ. ಆದ್ರೆ ಇವತ್ತು ಈ ಸರಿ ನಾನು ಅಲ್ಲಿ ಡಿಮಾರ್ಟಿಗೆ ಹೋಗಿದ್ನಲ್ಲ, ಅವಾಗ ಸ್ವಲ್ಪ ಜಾಸ್ತಿ ಚಿರೋಟಿ ರವೆ ತೊಗೊಂಡು ಬಂದಿದ್ನಿ. ಇವಾಗ ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಹಾಕಿ ನಾನು ಪೂರಿ ಮಾಡಕತ್ತೀನಿ. ನನಗಂತೂ ಈ ಪೂರಿ ಭಾಳ ಅಂದ್ರೆ ಭಾಳ ಸೇರ್ತಾವೆ ನೋಡ್ರಿ. ಭಾಳ ದಿವಸ ಆಗಿತ್ತು, ಆಲ್ಮೋಸ್ಟ್ ಹತ್ತತ್ರ ಒಂದು ತಿಂಗಳಾಗಕ್ಕೆ ಬಂದಿತ್ತು ನಾನು ಈ ರೀತಿ ಪೂರಿನ ಮಾಡಿರಲಿಲ್ಲ. ಇವಾಗ ಅದಕ್ಕೆ ಒಂಚೂರ ಉಪ್ಪು ಹಾಕ್ಕೊಂಡೇನಿ, ಆಮೇಲೆ ಒಂಚೂರ ಸಕ್ಕರೆ ಹಾಕ್ಕೊಳಕತ್ತೀನಿ ನೋಡ್ರಿ. ಸಕ್ಕರೆ ಹಾಕಿರೆ ಕಲರ್ ಚಲೋ ಬರ್ತೈತಿ, ಹಾಗಾಗಿ. ಆಮೇಲೆ ಒಂದೆರಡು ಚಮಚದಷ್ಟು ಕಾಯಿಸಿರೋ ಎಣ್ಣೆ ಹಾಕಾಕತ್ತೀನಿ. ಹಾಕಿ ಇವಾಗ ನಾವು ಇದನ್ನು ಎಷ್ಟು ನೀರು ಬೇಕಾಗ್ತದಲ್ಲ ಅಷ್ಟಷ್ಟು ನೀರು ಹಾಕಿ ನಾವು ಇದನ್ನು ಕಲಸ್ಕೋಬೇಕು. ಮತ್ತು ತೀರಾ ಗಟ್ಟಿ ಮಾಡಬಾರ್ದು ಇದನ್ನು, ಒಂಚೂರು ಮೆದುವಾಗನ ನಾದಬೇಕು. ಯಾಕಂದ್ರೆ ರವೆ ಹಾಕಿರ್ತವಲ್ಲ, ಅದು ರವೆ ನೆನಿತಂದ್ರೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತೈತಿ. ಹಾಗಾಗಿ ನೋಡ್ಕೊಂಡು ನಾದ್ರಿ ನೋಡ್ರಿ. ಇವಾಗ ನಾನು ಇದನ್ನು ಈ ರೀತಿ ನಾದಿದ್ದೀನಿ. ಈ ಪೂರಿ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ಗೋಧಿ ಪೂರಿಕ್ಕಿಂತ ಈ ಪೂರಿ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ ನೋಡ್ರಿ. ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಸಾನ್ವಿಗೂ ಅಷ್ಟೆ, ನೀವು ಯಾವುದೋ ಪೂರಿ ಮಾಡಿಕೊಡ್ರಿ ಆಕಿಗಂತೂ ಭಾಳ ಇಷ್ಟ ಆಗ್ತೈತಿ. ಇವಾಗ ಹಿಟ್ಟೆಲ್ಲ ನಾದಿಟ್ನಿ. ಇನ್ನು ಸಾಗು ಮಾಡ್ಬೇಕು ಅದ್ರ ಜೋಡಿ. ನಾನು ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಆದ್ರೆ ಆಲೂಗೆಡ್ಡೆ ನನಗೆ ಹಿಂದಿನ ದಿವಸ ತರೋದು ಮರ್ತೋಗ್ಬಿಡ್ತು. ಇನ್ನು ಬೀನ್ಸು ಕ್ಯಾರೆಟ್ ಎಲ್ಲ ಮನೆಯಾಗಿದ್ದು, ಬಟಾಣಿಯನ್ನು ಇದ್ದು ಅವನು ನಾನು ರಾತ್ರಿ ನೆನೆಸಿಟ್ನಿ. ಸ್ವಲ್ಪ ಅವನು ಹಾಕಿ ಸಾಗು ಮಾಡಿರಾತಂತೇಳಿ ಪೂರಿ ಜೋಡಿ ಭಾಳ ದಿವಸ ಆಗಿತ್ತು. ಇವಾಗ ನೋಡ್ರಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ. ರುಬ್ಬಕ್ಕೆ ಮಸಾಲೆ ಮತ್ತು ಬಟಾಣಿ ನೆನೆಸಿಟ್ಕೊಂಡೇನಿ, ಬೀನ್ಸು ಕ್ಯಾರೆಟು ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡೇನಿ. ಬರ್ರಿ ಇವಾಗ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋಣಂತ. ಫಸ್ಟ್ ಮಸಾಲೆ ರುಬ್ಕೊಳಕ್ಕೆ ಒಂದು ಮಿಕ್ಸಿ ಜಾರಿಗೆ ನೋಡ್ರಿ ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕಿ ನಾವು ಇದನ್ನು ನೈಸಾಗ ಪೇಸ್ಟ್ ಮಾಡ್ಕೋಬೇಕು. ಒಬ್ಬೊಬ್ಬರ ಹುರಿದನು ಹಾಕ್ತಾರೆ, ಹಿಂಗೆ ಹಸಿ ಮಸಾಲೆನೂ ಹಾಕಿರೋ ಚಲೋ ಇರ್ತೈತೆ ನೋಡ್ರಿ. ಒಂಚೂರು ನೀರು ಹಾಕ್ಕೊಂಡು ಇದಕ್ಕೆ ನಾವು ನೈಸಾಗ ನಾವು ಪೇಸ್ಟ್ ಮಾಡ್ಕೊಂಬರ್ಬೇಕು. ಇದನ್ನು ತರ್ತರಿಯಾಗಿರಬಾರ್ದು, ಅಗದಿ ನೈಸಾಗ ಪೇಸ್ಟ್ ಮಾಡಬೇಕು ನೋಡ್ರಿ. ಈಗ ನಾನು ನೈಸಾಗ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೀನಿ. ಇವಾಗ ಒಂದು ಕುಕ್ಕರ್ಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ.
ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ಆಮೇಲೆ ಒಂಚೂರು ಕರಿಬೇವು, ಏನು ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ತರಕಾರಿ, ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು ಹಾಕೋಬೋದು. ಮತ್ತು ಕಾಲಿಫ್ಲವರ್ ಇದ್ರೆ ನೀವು ಅದನ್ನು ಹಾಕೋಬೋದು. ಕ್ಯಾಪ್ಸಿಕಮ್ ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಹಾಗಾಗಿ ಕ್ಯಾಪ್ಸಿಕಮ್ ಹಾಕ್ಕೊಳ್ಬೇಡ್ರಿ. ಬರೀ ಕಾಲಿಫ್ಲವರ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಹಾಕ್ಕೊಳ್ರಿ. ಇಷ್ಟು ಹಾಕಿ ಇವಾಗ ನೋಡಿರಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ನೆನೆಸಿಟ್ಟಿರುವಂತಹ ಬಟಾಣಿ ಹಾಕ್ಕೊಳಕತ್ತೀನಿ ನಾನು. ಹಸಿ ಬಟಾಣಿ ಇದ್ರೆ ಅದನ್ನು ಯೂಸ್ ಮಾಡ್ಕೋಬೋದು. ಇವಾಗ ಎಲ್ಲ ತರಕಾರಿನೂ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಆ ಮಸಾಲೆನ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅದಕ್ಕೆ ನಮಗೆ ಎಷ್ಟು ಬೇಕಾಗ್ತತಲ್ಲ ತೆಳುವಾಗೆ ಅಷ್ಟು ನೋಡ್ಕೊಂಡು ನೀರು ಹಾಕಬೇಕು. ಆಮೇಲೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಒಂಚೂರು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡೇನಿ ನೋಡಿರಿ ನಾನು ಇದನ್ನು. ಧನಿಯಾ ಪುಡಿ ನೀವು ಬೇಕಾದ್ರೆ ಹಾಕೋರಿ, ಬ್ಯಾಡಂದ್ರೆ ಇಲ್ಲ. ಇವಾಗೆಲ್ಲನೂ ನೋಡಿರಿ ಮಿಕ್ಸ್ ಮಾಡ್ಕೊಂಡೀನಿ. ಮಿಕ್ಸ್ ಮಾಡಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ನಾವು ಮೂರು ವಿಷಲ್ ಕೂಗಿಸ್ಕೋಬೇಕು. ಇದನ್ನು ಮೂರು ವಿಷಲ್ ಕೂಗಿಸ್ಕೊಂಡ್ರೆ ತರಕಾರಿ ಎಲ್ಲ ನೀಟಾಗಿ ಬೇಯ್ತೈತಿ. ಹಾಗಾಗಿ ಅದನ್ನು ಕೂಗ್ಸಾಕಿಟ್ಟು ಇವಾಗ ನಾನು ಪಾಯಸ ಮಾಡಿರಾತಂತೇಳಿ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಹಿಂದಿನ ದಿವಸನ ಸಾಬುದಾನಿನೂ ನೆನೆಸಿಟ್ಟಿದ್ನಿ. ಇವಾಗ ಸಾಬುದಾನಿ ಪಾಯಸ ಮಾಡಾಕತ್ತೀನಿ. ಒಂದು ಪಾತ್ರೆಗೆ ನೋಡಿರಿ ನಾನು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡೀನಿ. ಒಂದು ಅರ್ಧ ಲೀಟ್ರ್ ಹಾಲಿಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳಕತ್ತೀನಿ. ದೊಡ್ಡ ಗ್ಲಾಸಲ್ಲ, ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳಕತ್ತೀನಿ ಇದಕ್ಕೆ. ಇವಾಗ ಇದಕ್ಕೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ. ನೋಡ್ಕೊಂಡು ನೀವು ಹಾಕೋರಿ. ಜಾಸ್ತಿ ಸ್ವೀಟ್ ಸ್ವೀಟ್ ಬೇಕಾದ್ರೆ ಜಾಸ್ತಿ ಸಕ್ಕರೆ ಹಾಕ್ಕೊಳ್ರಿ, ಕಡಿಮೆ ಸ್ವೀಟ್ ಬೇಕಾದ್ರೆ ಸ್ವಲ್ಪ ಕಡಿಮೆನ ಹಾಕ್ಕೊಳ್ರಿ. ಇವಾಗ ಒಂದು ನಾಲ್ಕರಿಂದ ಐದು ಚಮಚ ಸಕ್ಕರೆ ಹಾಕ್ಕೊಂಡು ನಾನು ಇದನ್ನು ಸಕ್ಕರೆ ಕರಗೋವರೆಗೂ ನೋಡಿರಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಸಕ್ಕರೆ ಕರಗಿದಾದ್ಮೇಲೆ ನಾವೇನು ನೆನೆಸಿಟ್ಕೊಂಡಿರ್ತೀವಲ್ಲ ಸಾಬುದಾನಿ, ಅದು ಒಂದು ಬೌಲಷ್ಟು ನೋಡಿರಿ ನಾನು ಸಾಬುದಾನಿ ಹಾಕ್ಕೊಳಕತ್ತೀನಿ. ನೀವು ಸಾಬುದಾನಿ ಬದಲು ಶಾವಿಗೆಯನ್ನು ಹಾಕ್ಕೊಂಡು ಮಾಡ್ಬೋದು. ಸಾಬುದಾನಿ ಹಾಕಿ ಮಿಕ್ಸ್ ಮಾಡಿ ಇವಾಗ ಕಸ್ಟರ್ಡ್ ಪೌಡ್ರ್ ತೊಗೊಂಡೇನಿ ನೋಡಿರಿ ನಾನು. ಹಾಲೊಳಗೆ ಒಂದು ಎರಡು ಚಮಚ ಆದಷ್ಟು ಕಸ್ಟರ್ಡ್ ಪೌಡ್ರ್ ತೊಗೊಂಡು ಹಾಲೊಳಗೆ ಮಿಕ್ಸ್ ಮಾಡಿ ಇಟ್ಕೊಂಡೇನಿ ವೆನಿಲಾ ಫ್ಲೇವರ್ದು. ಇದನ್ನು ಹಾಕೋದ್ರಿಂದ ಸಾಬುದಾನಿ ಪಾಯಸ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ನೋಡಿರಿ ಟೇಸ್ಟ. ಒಳ್ಳೆ ಐಸ್ ಕ್ರೀಮ್ ತಿಂದಂಗೆ ಅನ್ಸತ್ತಿರ್ತೈತಿ. ಹಾಗಾಗಿ ನಾನಿವಾಗ ಕಸ್ಟರ್ಡ್ ಪೌಡ್ರನ್ನ ಹಾಲಲ್ಲಿ ಮಿಕ್ಸ್ ಮಾಡಿ ಇದಕ್ಕೇನು ನಾವು ಕುದಿಸ್ಕೊಳಕ್ಕೆ ಇಟ್ಟಿದ್ವಲ್ಲ ಹಾಲು, ಅದಕ್ಕೆ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡತ್ತೇನೆ ನೋಡಿರಿ. ಇದನ್ನು ಕೈ ಬಿಡ್ದಂಗೆ ನಾವು ಒಂದೆರಡು ನಿಮಿಷ ತಿರುಗಬೇಕು, ಇಲ್ಲಾಂದ್ರೆ ಇದು ತಳ ಹಿಡಿತೈತಿ. ಒಂದೆರಡು ನಿಮಿಷ ಆದಮೇಲೆ ನಾನು ಒಂದು ನಾಲ್ಕು ಏಲಕ್ಕಿ ತೊಗೊಂಡು ಅದನ್ನು ಕುಟ್ಟಿ ಇವಾಗ ಹಾಕ್ಕೊಂಡೇನಿ ನೋಡಿರಿ. ಇದು ಸ್ವಲ್ಪ ಗಟ್ಟಿ ಆಗ್ತೈತಿ ಆರಿದ್ಮೇಲೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಲು ಅಥವಾ ನೀರು ಹಾಕ್ಕೊಂಡು ಮಾಡ್ಕೊಳ್ರಿ.
ಒಗ್ಗರಣೆಗೆ ನೋಡಿರಿ, ಒಂದು ತಡ್ಕ ಪ್ಯಾನಿಗೆ ನಾನು ಒಂದು ಎರಡು ಚಮಚ ಆದಷ್ಟು ತುಪ್ಪ ಹಾಕ್ಕೊಂಡೇನಿ. ಅದಕ್ಕೆ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಹಾಕ್ಕೊಳಕತ್ತೀನಿ. ಹಾಕಿ ಇದನ್ನು ಚಂದಾಗ ಫ್ರೈ ಮಾಡಿ ನಾವೇನು ಪಾಯಸ ಮಾಡಿಟ್ಟಿವಲ್ಲ ಅದಕ್ಕೆ ಹಾಕಿರ ಪಾಯಸ ರೆಡಿ ಆಯ್ತು ನೋಡ್ರಿ, ಸಾಬುದಾನಿ ಪಾಯಸ. ಸಾಬುದಾನಿ ಪಾಯಸಕ್ಕೆ ನಾವು ಕಸ್ಟರ್ಡ್ ಪೌಡ್ರ್ ಹಾಕಲಿಲ್ಲ ಅಂದರೂ ನಡಿತತಿ, ಹಂಗನೂ ಮಾಡ್ಬೋದು. ಮತ್ತು ಬಾದಾಮ್ ಪೌಡ್ರ್ ಇರ್ತತಲ್ಲ, ಬಾದಾಮ್ ಪೌಡ್ರ್ ಹಾಕ್ಯನೂ ಮಾಡ್ಬೋದು, ಟೇಸ್ಟ ಚಲೋ ಇರ್ತತಿ. ಹಂಗೆ ತಿನ್ನೋದ್ರಕ್ಕಿಂತ ಬಾದಾಮ್ ಪೌಡ್ರ್ ಅಥವಾ ಕಸ್ಟರ್ಡ್ ಪೌಡ್ರ್ ಹಾಕಿ ನಾವು ಪಾಯಸ ಮಾಡಿದ್ದೀವಿ ಅಂದ್ರೆ ತಿನ್ನಾಕ ಭಾಳ ಟೇಸ್ಟ್ ಅನ್ನಿಸ್ತತಿ. ಹಾಗಾಗಿ ಎರಡರಲ್ಲಿ ಒಂದು ಯಾವುದಾದ್ರೂ ಇದ್ರೆ ಹಾಕಿ ಮಾಡಿರಿ, ಇರಲಿಲ್ಲ ಅಂತಂದ್ರೆ ಹಂಗೆ ಮಾಡಿರಿ ನಡಿತತಿ. ನೋಡ್ರಿ ಈಗ ಒಗ್ಗರಣೆ ಕೊಟ್ನಿ, ಇವಾಗ ಪಾಯಸ ರೆಡಿ ಆಯಿತು. ನೋಡ್ತಿರ್ಬೋದು, ನೋಡಾಕನ ಎಷ್ಟು ಚಂದ ಕಾಣ್ಸತ್ತದ ಅಂತೇಳಿ. ತಿನ್ನಕನೂ ಅಷ್ಟ ಭಾಳ ಅಂದ್ರೆ ಭಾಳ ಚಲೋ ಇತ್ತು. ನಿಮ್ಮ ಮನ್ಯಾಗ ಒಂದು ಸರಿ ನೀವು ಟ್ರೈ ಮಾಡಿರಿ. ಪಾಯಸ ರೆಡಿ ಆಯಿತು. ನಾನು ಪುಳಿಯೋಗರೆನೂ ಮಾಡಿಟ್ಟೇನಿ. ಇವಾಗ ನೋಡ್ರಿ ಕುರ್ಮಾನನು ಕುಗ್ಸಾಕಿಟ್ಟಿದ್ನಲ್ಲ, ಅದು ರೆಡಿಯಾಗಿತ್ತು. ಅದು ಪರ್ಫೆಕ್ಟಾಗಿ ರೆಡಿ ಆಗೈತೆ ನೋಡ್ರಿ. ಇನ್ನು ಪೂರಿ ಎಷ್ಟು ಮಾಡಬೇಕು, ಹಿಟ್ಟನ್ನು ನಾನು ನಾದಿಟ್ಟೇನಲ್ಲ ಅದು ನೆಂದಿರ್ತತಿ. ಇನ್ನು ಪೂರಿ ಎಷ್ಟು ಮಾಡ್ಕೊಂಡ್ರೆ ಇವತ್ತಿನ ಅಡುಗೆ ಕೆಲಸ ಮುಗೀತು. ನೋಡ್ತಿರ್ಬೋದು ಸಾಗು ನೋಡೋಕೆ ಎಷ್ಟು ಚಂದ ಕಾಣ್ಸಕತ್ತೈತೆ ಅಂತೇಳಿ. ಈ ಕಡೆ ಸೈಡ ಸಾಗು ಅಂತಾರೆ, ಅದಕ್ಕೆ ಕುರ್ಮಾನು ಅಂತ ಹೇಳ್ಬೋದು. ನಮ್ಮ ಸೈಡ್ ನಾವು ಕುರ್ಮಾ ಅಂತ ಹೇಳ್ತೀವಿ. ಕುರ್ಮಾ ಎಲ್ಲ ರೆಡಿ ಮಾಡಿ ನೋಡ್ರಿ. ಈಗ ಪೂರಿನ ನಾನು ಮಾಡ್ಕೊಳಕತ್ತೀನಿ. ಒಬ್ಬೊಬ್ಬರು ಪೂರಿ ಉಬ್ಬುದನೇ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನೇನು ಹಿಟ್ಟು ನಾದುವಾಗ ತೋರಿಸಿನಲ್ಲ, ಆ ರೀತಿ ನೀವು ನಾದ್ಕೊಂಡ್ರಂದ್ರೆ ಪೂರಿ ಅಂತೂ ಉಬ್ಬುತ್ತಾವೆ ನೋಡ್ರಿ. ಕಾಯಿಸಿದ ಎಣ್ಣೆ ಮತ್ತು ಉಪ್ಪು ಸಕ್ಕರೆ ಹಾಕಿ ನಾವು ಮಾಡಿದ್ದು ಅಂತಂದ್ರೆ ಪೂರಿ ಅಂತೂ ಭಾಳ ಚಂದ ಉಬ್ಬಿ ಬರ್ತಾವೆ. ನೋಡ್ತಿರ್ಬೋದು ಎಷ್ಟು ಚಂದ ಪೂರಿ ರೆಡಿ ಆಗತ್ತಾವಂತೇಳಿ. ಗೋಧಿ ಹಿಟ್ಟಿನ ಪೂರಿ ಮಾಡ್ತೀವಲ್ಲ, ಅದಕ್ಕಿಂತ ಈ ಪೂರಿ ಟೇಸ್ಟ ಭಾಳ ಚಲೋ ಇರ್ತಾವೆ. ಟ್ರೈ ಮಾಡಿರಿ ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದ್ರೆ. ನೋಡಿರಿ ಪೂರಿನೂ ರೆಡಿ ಆಗಕತ್ತಾವು. ಇನ್ನು ನೈವೇದ್ಯ ಮಾಡಿ ದೇವ್ರಿಗೆಟ ಎಡೆ ಹಿಡಿದ್ರೆ ಇವತ್ತಿನ ಅಮಾವಾಸ್ಯೆದು ಅಡ್ಗೆ ಕೆಲಸ, ಪೂಜೆ ಕೆಲಸ ಎಲ್ಲ ಮುಗೀತು ನೋಡ್ರಿ. ನೋಡ್ರಿ ಈಗ ನೈವೇದ್ಯನೂ ನಾನೆಲ್ಲ ಒಂದು ತಟ್ಟೆ ಒಳಗೆ ಹಾಕಿ ರೆಡಿ ಮಾಡಿ ಇಟ್ಟೇನಿ. ನಾವೆಲ್ಲರೂ ತಿನ್ನೋಕ್ಕೂ ಮುಂಚೆನ ನೋಡ್ರಿ ಫಸ್ಟ್ ನಾನು ದೇವರಿಗೆ ಎಲ್ಲ ಎಡೆ ತೆಗೆದಿಟ್ಟಿದ್ನಿ. ಅದನ್ನು ನಾನು ಇವಾಗ ದೇವ್ರಿಗೆ ದೀಪ ಹಚ್ಚಿ ನೈವೇದ್ಯ ಹಿಡಿಬೇಕು. ಅಮಾವಾಸ್ಯೆಗೆ ಒಂದು ಸರಿ ನನ್ನ ಕೈಲಾದಷ್ಟು ನಾನು ಅಡುಗೆ ಮಾಡಿ ಸ್ವೀಟ್ಸ್ ಏನಾದರೂ ಮಾಡಿ ಎಡೆ ಹಿಡ್ದಿರ್ತೀನಿ ದೇವರಿಗೆ. ನೀವು ನಾನು ಹಿಂದಿನ ಬ್ಲಾಗಲ್ಲೆಲ್ಲ ನೋಡಿರ್ಬೋದು. ನೋಡ್ರಿ ಈಗ ದೇವ್ರಿಗೆ ದೀಪ ಹಚ್ಚಿ ಎಡೆಯನ್ನು ಹಿಡ್ದೇನಿ. ಆಮೇಲೆ ಸಾನ್ವಿಗೆ ಸ್ವೀಟ್ಸ್ ಅಂದ್ರೆ ಭಾಳ ಸೇರ್ತದಲ್ಲ, ಹಾಗಾಗಿ ಆಕೆಗೆ ಫಸ್ಟ್ ಸ್ವೀಟ್ ಮಾಡಿದ ತಕ್ಷಣ ನಾನು ಹಾಕಿಕೊಟ್ಟಿದ್ನಿ. ಆಕಿ ತಿನ್ನಕತ್ತಿದ್ಲು. ಆಕಿ ಕಿವ್ಯಾನ್ ಮುರಿದಿತ್ತು ಅಂತ ಹೇಳಿದ್ನಲ್ಲ ನೋಡ್ರಿ, ಈಗ ನನ್ನ ಹತ್ರ ಒಂದು ಜೋಡಿ ಕಿವ್ಯಾನಿದ್ದು ಇನ್ನು ತೂತು ಹೋಗ್ಬಿಡ್ತದಂತೇಳಿ ನಾನು ಇಯರಿಂಗ್ಸನ್ನು ಹಾಕಿದ್ನಿ ಆಕಿಗೆ.
ಇವಾಗ ನಾನು ನಾಷ್ಟ ಮಾಡೀನಿ ನೋಡ್ರಿ, ಕೆಲಸ ಎಲ್ಲ ಮುಗಿಸಿದ್ದೀನಿ. ಇನ್ನು ಸ್ವಲ್ಪ ಬಟ್ಟೆ ಬಂದವು, ಅಲ್ಲಿ ಕಾಣ್ಸತ್ತಾವ ನೋಡ್ರಿ ಚೇರ್ ಮೇಲೆ, ಅವನ್ನ ಹೊಲಿಬೇಕು. ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋ. ನಿಮಗೇನಾದರೂ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.